ವೀರಭದ್ರ ಅವರೇ, ಕಂಗ್ರ್ಯಾಚುಲೇಷನ್.
Thank you sir.
ಮಗನ ಸಾಧನೆ ಬಗ್ಗೆ ಏನು ಅನಿಸ್ತಾ ಇದೆ? ಎಲ್ಲ ಚರ್ಚೆ ಆಗ್ತಾ ಇದೆ ಸಿಕ್ಕಾಪಟ್ಟ.
ಹ್ಞೂ ಅವನ ಪ್ರತಿಫಲ ಸರ್ ಅದು.
ಏನು ಅನಿಸ್ತಾ ಇದೆ ನಿಮ್ಗೀಗ? ಹೌದಾ? ನಿಮ್ಮ ಸಹಕಾರ?
ನಾವು ಪೇರೆಂಟ್ಸ್ ಆಗಿ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ.
ಹಾಂ
ನಾನು, ನಮ್ಮ ಬ್ರದರು, ನಮ್ಮ ಮಿಸ್ಸಸ್ಸು, ನಮ್ಮ ಬ್ರದರ್ ಇಂತೆಲ್ಲ ಸಪೋರ್ಟ್ ಮಾಡಿದ್ವಿ.
ಹಾಂ
ಅವನ ಪ್ರತಿಫಲ ಅದು. ಅವನು ಓದಿ ಈ ಒಂದು ಸಾಧನೆ ಮಾಡಿದ್ದಾನೆ.
ಏನು ಮನೆಯಲ್ಲಿ ಮಕ್ಕಳು ಸ್ಟ್ರಿಕ್ಟಾಗಿ ಕಾಲೇಜು ಸ್ಕೂಲೆಲ್ಲ ಓದ್ತಾ ಇರ್ತಾರೆ, ಆದರೆ ಮನೆಯಲ್ಲಿ ಫ್ರೀನೆಸ್ ಇರಬೇಕು. ತಂದೆ ತಾಯಿದು ಭಾಳ ಕಟ್ಟುನಿಟ್ಟಾಗಿದ್ದರೆ ಕಷ್ಟ.
ಹೌದೌದು.
ನೀವು ಅವ್ರಿಗೆ ಆ ಫ್ರೀಡಮ್ಮು ಸ್ವಾತಂತ್ರ್ಯ ಎಲ್ಲ ಕೊಟ್ಟಿದ್ರಾ ಅಥವಾ ಏನಾರು ಭಾಳ ಸ್ಟ್ರಿಕ್ಟಾಗಿ ಕಡ್ಡಿ ಗಿಡ್ಡಿ ಚೌಟಿ ಗಿೌಟಿ ಆ ಥರ ಏನಾದ್ರು ಮಕ್ಕಳಿಗೆ ಭಾರಿ ಟ ಇದು ಕೊಡ್ತಿದ್ರ ಟಾರ್ಚರ್ ಗಿರ್ಚರ್ಗಳು ಓದು?
ಇಲ್ಲ, ಎಲ್ಲ ಎಲ್ಲ ರೀತಿಯಲ್ಲೆಲ್ಲ ಫ್ರೀಡಮ್ ಇಲ್ಲ. ಅವ್ರಿಗೆ ನಮ್ಮ ಮನೆಯಿಂದ ತುಂಬ ಫ್ರೀಡಮ್ ಇತ್ತು.
ಹಾಂ
ಮತ್ತು ಎಲ್ಲ ಆ್ಯಕ್ಟಿವಿಟೀಸೆಲ್ಲ ಅವ್ನು ಇದ್ದ ಅವನು.
ಹಾಂ
ಅದರಿಂದ ನಮಗೆ ಅವನಿಗೆ ಅವನ ಬಗ್ಗೆ ಕಾನ್ಫಿಡೆಂಟ್ ಇತ್ತು. ಆಮೇಲೆ ಅವ್ನು ಓದೋದ್ರ ಬಗ್ಗೆ ಆಗಲಿ ಅವನ ಬಗ್ಗೆ ನಮ್ಮ ಮೇಲೆ ಕಾನ್ಫಿಡೆಂಟ್ ಇತ್ತು
ಅವನಿಗೆ ಈಗ ಯಾರ್ಯಾರಿಗೆ ಅಭಿನಂದನೆ ಸಲ್ಲಿಸ್ತೀರಿ ಸರ್ ಈ ಸಂಬಂಧಪಟ್ಟಾಗೆ?
ಸರ್. ಬೆಳಗ್ಗೆಯಿಂದನೂ ಬಿ ಒ ಮೇಡಮ್ ಬಂದಿದ್ರು, ಮತ್ತು ನಮ್ಮ ಜನಪ್ರತಿನಿಧಿ ಎ ಪಿ ಶಂಕರ್, ಮನೋಹರ್, ಗಿರೀಶ್ ಬಾಬುರೆಲ್ಲ ಬಂದಿದ್ರು. ಅವ್ರೆಲ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಬೀದಿಯವ್ರಿಗೆ, ಮುಖ್ಯವಾಗಿ ನಮ್ಮ ಪಾರಿಜಾತ ಬಳಗ ಅವ್ರಿಗೆಲ್ಲನೂ ಅಭಿನಂದನೆ ಸಲ್ಲಿಸ್ತೀನಿ.
ರಜನ್, ಕಂಗ್ರ್ಯಾಚುಲೇಷನ್.
Thank
ಹಾಂ, ಹೇಗಪ್ಪ ಸ್ಕೋರು? ಸೆಕೆಂಡು ತಾಲೂಕು ಫಸ್ಟು, ಡಿಸ್ಟಿಕ್ಕಿಗೆ ಸೆಕೆಂಡ್ ಟಾಪರ್, ಹೇಗೆ ಅನಿಸ್ತಾ ಇದೆ ಪುಟ?
ತುಂಬ ಖುಷಿ ಆಗ್ತಿದೆ.
ಹಾಂ,
ಈ ಒಂದು ಸಾಧನೆಗೆ ನನಗೆ ಸಪೋರ್ಟ್ ಮಾಡಿದಂಥ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ಶಾಲೆ ಶಿಕ್ಷಕರಾಗಿರ್ಬೋದು, ಮತ್ತು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಆಗಿರ್ಬೋದು, ಎಲ್ಲರ ಎಲ್ಲರಿಂದನೂ ಎಲ್ಲರ ಸಹಕಾರದಿಂದನೇ ನಾನು ಈ ಥರ ಸ್ಕೋರ್ ಮಾಡೋಕ್ಕೆ ಸಾಧ್ಯ ಆಗಿದ್ದು. ಮತ್ತು ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ಲ ಟೀಚರ್ಸು ಅಷ್ಟೇ. ಸ್ಕೂಲಿಗೆ ನಾನು ಮೊದಲು ದಿವ್ಯಜ್ಞಾನ ಸ್ಕೂಲಲ್ಲಿ ಓದ್ತಿದ್ದೆ, ಅಲ್ಲಿ ಒಂದು ಒಳ್ಳೆ ಬೇಸ್ಮೆಂಟ್ ಸಿಕ್ತು. ಆಮೇಲೆ ಆದರ್ಶಕ್ಕೆ ಸೆಲೆಕ್ಟ್ ಆದೆ, ಅಲ್ಲಿ ತುಂಬ ಕೋಚಿಂಗ್ ಚೆನ್ನಾಗಿತ್ತು. ಅದಕ್ಕೆ ನಾನು ಸಿಕ್ಸ್ ಏಯ್ಟೀನ್ ಸ್ಕೋರ್ ಮಾಡೋಕ್ಕೆ ಸಾಧ್ಯ ಆಯಿತು. ಆಮೇಲೆ ಎಲ್ಲ ಫ್ಯಾಮಿಲಿ ಸಪೋರ್ಟ್ ಕೂಡ ಚೆನ್ನಾಗಿತ್ತು, ಏನೇ ಕೇಳಿದ್ರು ಕೊಡಿಸ್ತಿದ್ರು. ಆಮೇಲೆ ಬರೀ ಬರೀ ಆಟ ಆಟ ಆಡೋದಲ್ಲ, ಸ್ಟಡಿಗೆ ಏನೇನು ಮೆಟೀರಿಯಲ್ಸ್ ಬೇಕೋ ಅದು ಕೂಡ ಕೊಡಿಸ್ತಿದ್ರು. ತುಂಬ ಸಪೋರ್ಟಿವ್ ಆಗಿದ್ರು.
ಏನೇನು ಆಟ ಆಡ್ತಿದ್ದೆ ನೀನು ಜಾಸ್ತಿ?
ಹಾಂ,
ಆಟ ಆಡೋಕ್ಕೆ ಏನೇನು ಆಟ ಆಡೋಕೆ ಹೋಗ್ತಿದ್ದೆ ಹೊರಗಡೆ?
ನಾನು ಕ್ರಿಕೆಟ್ ಎಲ್ಲ ಜಾಸ್ತಿ, ಎಲ್ಲ ಗೇಮ್ಸು ಜಾಸ್ತಿ ಸ್ಪೆಂಡ್ ಮಾಡ್ತಿದ್ದೆ ಪ್ಲೇಯಿಂಗ್ಗೆ.
ಎಷ್ಟು ಅವರ್ ಆಟ ಆಡ್ತಿದ್ದೆ ಜಾಸ್ತಿ ಡೈಲಿ?
ಒಂದು ತ್ರೀ ಟು ಫೋರ್ ಅವರ್ಸ್ ಆಟಾಡ್ತಿದ್ದೆ. ಹಾಂ, ಅಲ್ಲ, ಸ್ಕೂಲಲ್ಲಿ ಆಟ ಆಡ್ತಿದ್ದೆ, ಮನೇಲಿ ಬಂದು ಓದ್ತಿದ್ದೆ.
ಸಾಯಂಕಾಲ ಓದೋದು ಮತ್ತು ಯಾವ ಟೈಮ್ಲಿ ಓದ್ತಿದ್ದೆ ನೀನು? ಮನೇಲಿ ಎಷ್ಟೊತ್ತು ಅವರ್ ಓದ್ತಿದ್ದೆ?
ಒಂದು six to six to eight hours ಓದ್ತಿದ್ದೆ.
ಸಿಕ್ಸ್ ಟು ಏಯ್ಟ್ ಅವರ್ಸು ಸಂಜೆ. ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತಿದ್ದೆ?
ಬೆಳಗ್ಗೆ ಐದು ಗಂಟೆಗೆ.
ಎದ್ದು ಓದ್ತಾ ಇದ್ದೆ ಬೆಳಗ್ಗೆ? ಹಾಂ, ಎಷ್ಟು?
ಹಾಂ, ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ತನಕ ಓದ್ತಿದ್ದೆ. ಆಮೇಲೆ ಆರು ಗಂಟೆ ಆರೂವರೆಯಿಂದ ಎಂಟು ಗಂಟೆ ತನಕ ಟ್ಯೂಷನ್ ಇರ್ತಿತ್ತು, ಗಿರೀಶ್ ಸರ್ ಟ್ಯೂಷನ್ನು, ಅಲ್ಲಿಗೆ ಹೋಗ್ತಿದ್ದೆ.
ಹ್ಞೂ ಹಾಂ,
ಆಮೇಲೆ ಸ್ಕೂಲು ಫೈವ್ ತರ್ಟಿ ತನಕ ಸ್ಕೂಲ್ ಇರ್ತಿತ್ತು, ಮತ್ತೆ ಮನೆಗೆ ಬಂದು ಓದ್ತಿದ್ದೆ.
ಮುಂದೆ ಏನು ತಗೋಬೇಕು ಅಂತಿದ್ಯಾ?
ಮುಂದೆ ನೀಟ್ ತಗೊಂಡು ಡಾಕ್ಟರ್ ಆಗಬೇಕು ಅಂತಿದ್ದೀನಿ. ಫ್ಯಾಮಿಲಿ ಸಪೋರ್ಟಿಂದ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತಿದ್ದೀನಿ.